ಕೂತ್ಕಕ್ಕ, ಕೂತ್ಕೊಳ್ಳಿ ಮೇಕೆ ಅದಕ್ಕೆ ಕೂತ್ಕೊಳ್ಳಿ.
ಅಯ್ಯೋ, ಇಲ್ಲಾದ್ರೆ ಸುಮ್ಕಿರವ. ನಾವು ಎಂತ ಕೆಲಸ ಆಗೋಯ್ತು ಪದ್ಮ. ಥೂ, ಆಳ್ಗರಿಯವು ಬೇವರ್ಸಿ ಮುಂಡೆವು ಹಂಗ ಬುದ್ಧಿ ಕಲಿಯೋದು. ಥೂ, ನಿಯತಿಲ್ ನಾಯಿಗಳು ಚಂದ ಗುಗ್ಗಿಬೇಕಾಗಿತ್ತು.
ಅಯ್ಯೋ, ಎಲ್ಲಕ್ಕ ಉಗ್ಯಾಕ್ ಹೋದಿಯೇ? ಎಲ್ಲೂ ಹೋಗಿ ಉಗ್ಯಾಕ್ ಹೋದಿ ಕೆಂಪಕ್ಕ? ಎಲ್ಲೂ ಉಗ್ಯಂಗಿಲ್ಲ ಮುಂಡೆ ಬದ್ರದ್ರ ಮುಂಡೆ ಮಕ್ಕಳು. ಯಾವ ಥರ ಮನೆ ಹಾಳು ಬುದ್ಧಿ ಕಲ್ತವ್ರೆ ನೋಡಕ್ಕ, ಯಾವ ಥರ ಮನೆ ಹಾಳು ಬುದ್ಧಿ ಕಲ್ತವ್ರೆ. ಥೂ, ನಿಜವಾಗ್ಲೂ ಅಕ್ಕ, ದೇಶದ ಮೇಲೆ ಪ್ರಪಂಚದ ಮೇಲೆ ಯಾರನ್ನೂ ನಂಬಕ್ಕಾಗಿಲ್ಲ ಕನಕ ಇವತ್ತಿನ ಕಾಲದಲ್ಲಿ. ಎಂತ ಎಂತ ಬುದ್ಧಿ ಕಲ್ತವ್ರೆ ನೋಡಕ್ಕ. ಅದು ಹೆಂಗಕ್ಕ ಸತ್ಯ ತಲೆ ಮೇಲೆ ಕೇಳ ಹೊಡ್ದಂಗೆ ಸುಳ್ಳು ಹೇಳೋದು? ಮುಂಡೆ ಮಕ್ಕಳು ಹಂಗೆಲ್ಲ ಹೇಳಿ ಅಯ್ಯೋ ಹೊಸಿ ಆಸೆ ಮಾಡ್ತಿದ್ದಿಲ್ಲ ಕನಕೋ. ಏನು ಹಿಂಗೆ ಆಸೆ ಮಾಡೋದೇನು ಅನ್ಕೋಬೇಕು ಹಂಗೆ. ಏನು ಬಂದಾಗ ತಿಂಡಿಯ ಹೊತ್ಕೊ ಬಂದಾಗ ಏನೋ ಒಂದು 5,000 10,000 ರೂಪಾಯಿ ತಿಂಡಿನೇ ತಂದಿದ್ದೇನೋ, ಹೊಸಿ ತಂದಿದ್ದಿಲ್ಲ ಕನಕ. ಆ ಪಾಡಿ ತಂದು ಅತ್ತೆ ಮಾವ ಹಂಗೆ ಹಿಂಗೆ ಅಂತ ಇಲ್ದೋದು ಬಂಡ್ ಬಂಡ್ ಮಾತಾಡಿ ನಮ್ಮನ್ನೆಲ್ಲ ನಂಬಿಸಿ ಕುತ್ಕೆ ಕೂತ್ಬಿಟ್ನಲ್ಲ ಕದ್ರದ್ರ ಮುಂಡೆ ಮಗ.
ಅಯ್ಯೋ ಪದ್ಮ, ಏನೋ ಏನೋ ದಾರ ಧರ್ಮದಿಂದವ ಏನೋ ಒಂದು ಒಳ್ಳೇದಾಯ್ತು, ಸುಮ್ಮನಿರವ, ತಲೆಗೆಡ್ಸ್ಕೊಬೇಡ ನೀನು. ಹೆಂಗೋ ದೇವ್ರ ದಯದಿಂದ ಜಾಸ್ತಿ ಏನು ಆಗ್ದಾನೆ ಏನೋ ಒಂದು ಒಳ್ಳೇದ್ರಲ್ಲಿ ಒಂದು ಕಮ್ಮಿಲೇ ಆಗದಲ್ಲ, ಅದು ಖುಷಿ ಪಟ್ಕೊ ನೀನು. ಸುಮ್ಮನೆ ಯಾಕೆ ಇದು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಅಲ್ವಾ ಕೆಂಪಕ್ಕ? ಈಗ ಏನಾರೇ ಮದುವೆ ಆದ್ಮೇಲೆ ಗೊತ್ತಾಗಿದ್ರೆ ಏನು ಮಾಡಬೇಕಾಗಿತ್ತು? ಏನೋ ದೇವ್ರ ದಯದಿಂದ ಮುಂದಿತ್ವಾಗೆ ಮುಂಚಿತವಾಗೆ ಗೊತ್ತಾಗಿರೋದು ಒಳ್ಳೇದಾಯ್ತು ಅಂದ್ಕೊಂಡು ಇರೋದು ಕಲಿಬೇಕು ಅಷ್ಟೇ, ಇನ್ನೇನು ಇಲ್ಲ. ಉಂಕನ್ ಕಮ್ಲಿ, ನಿನ್ನ ಮಾತು ನಿಜ. ಪದ್ಮ, ನಾನು ಹೇಳ್ತೀನಿ ಕೇಳ್ಕೊ. ಏನೋ ನಿಮ್ಮ ಮಾಡಿದ್ದು ದಾನ ಧರ್ಮದಿಂದ ಆ ಭಗವಂತನೇ ಕಟ್ಟಾಯ್ಸಾನೆ ಅನ್ಕೊಂಡು ಸುಮ್ಮನೆ ಇರತ್ತೆ ಅನ್ಕೊಂಡಿರಿ. ಏನೋ ದುಡ್ಡು ವೇಸ್ಟ್ ಆಗದೆ ಎಂಗೇಜ್ಮೆಂಟ್ಗೆ ಇನ್ನೇನು ಮಾಡಂಗಿದ್ದದು? ಈ ದುಡ್ಡು ಹೊಡ್ಕೊ ಹೊಂಟೋಗೋನಲ್ಲ.
ಅಯ್ಯೋ, ಇದನ್ನು ಹೊಡ್ಕೊ ಹೊಂಟೋಗನು ಕಣ, ಒಂದು ಮನೆ ಹಾಳು ಬಿದ್ದೋಗ ಈ ದುಡ್ಡು ಹೊಡ್ಕೊ ಹೊಂಟೋಗನು ಕಣ್ ಕೆಂಪಕ್ಕ. ನಿಜವಾಗ್ಲೂ ಕೆಂಪಕ್ಕ, ನಿನ್ನೇನಾರು ಅನ್ಕೋ, ನಿನ್ನ ನಂಬಕ್ಕಿಲ್ಲ ದೇವ್ರ ಹಣೆಗುವೆ. ಓಸಿ ನ್ಯಾನ್ಸ್ಕೊಂಡ್ರೆ ಎದುರ್ಕಾಯ್ತದೆ ಕನಕ, ನ್ಯಾನ್ಸ್ಕೊಂಡ್ರೆ ಎದುರ್ಕಾಯ್ತದೆ. ಏನಪ್ಪ ಎಂತಪ್ಪ ಹಿಂಗೆ ಇರೋ ಬರೋ ದುಡ್ಡೆಲ್ಲ ಇನ್ನು 5 ನಿಮಿಷ ಲೇಟ್ ಆಗಿದ್ರು ಕೈಲಿಂದ ದುಡ್ಡು ಕಿತ್ಕೊ ಹೊಂಟೋಗನು ಕನಕ. ನಮ್ಮ ಪರಿಸ್ಥಿತಿ ಹೆಂಗಾಗೋದು ಗೊತ್ತಾಗ ದೇವ್ರನ್ಗುವೆ. ನಮ್ಮ ಪರಿಸ್ಥಿತಿ ಇರೋ ಬರೋದು ಮೂಲೆಯಲ್ಲಿ ಮುರ್ಕಲಲ್ಲಿ ಇದ್ದಿದ್ದಾರ ಅಂತ ತಗೊಂಡೋಗಿ ಕೊಡಕ್ಕೆ ಹೋಗಿರೋದು ದುಡ್ಡು ಇವರು. ಅದನ್ನು ಡಬಲ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು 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 ಎಲ್ಲ ನುಳಿಗೆ ಹೊಂಟೋಗಿ ಬೀದಿ ಬಂದು ನಿಂತ್ಕೋಬೇಕಾಗಿತ್ತಲ್ಲಕ್ಕ. ನಮ್ಮ ಪರಿಸ್ಥಿತಿ ಹಂಗೆ ಆಗಿತ್ತಲ್ಲಕ್ಕ. ನನ್ನ ಮಗಳಿಗೆ ಇವತ್ತಲ್ಲ ನಾಳೆ ಎಲ್ಲರೂ ಒಂದು ಗಂಡು ಸಿಕ್ಕೇ ಸಿಗ್ತದೆ, ಮದುವೆ ಮಾಡೇ ಮಾಡ್ತೀವಿ. 6 ಲಕ್ಷ ಹೋಯ್ತು ಅಂದ್ರೆ ಓಲಿ ಹಾಳು ಬಿದ್ದು ಎಲ್ಲೋ ಹಾಳಾಯ್ತು ಅನ್ಕೋತೀವಿ. ಇರೋ ಬರೋದೆಲ್ಲ ಹೊಂಟೋಗಿ ಬೀದಿಗೆ ಬರೋ ಪರಿಸ್ಥಿತಿ ಆಗ್ಬಿಡೋದಲ್ಲ ಕೆಂಪಕ್ಕ. ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಒಸಿ ಬೇಜಾರಾಕಿಲ್ಲ ಕನಕ.
ಬೇಜಾರು ಮಾಡ್ಕೊಂಡ್ರೆ ಏನು ಫಲ? ಸುಮ್ಮನಿರು ಪದ್ಮ, ಇನ್ನು ಬೇಜಾರನ್ನ ಮಾಡ್ಕೋಬೇಡ, ಏನು ಬೇಡ, ಸುಮ್ಮನಿರು. ನೀವು ಅಂತ ಕೂರು ಎಲ್ಲವರಂತ ಕೂರು ಕುತ್ಕೊಂಡ್ರೆ ಅದು ಚಂದಿಲ್ಲ. ಸುಮ್ಮನೆ ಧೈರ್ಯ ತಂದ್ಕೊಂಡು ಇರವ, ಯಾಕೆ ಬೇಜಾರು ಮಾಡ್ಕೊಂಡಿರಿ? ಏನು ಮಾಡಿರಿ? ಈ ನೀವು ಅಚ್ಚುಕಟ್ಟಾಗಿ ವಿಚಾರಿಸ್ಬೇಕಾಗಿತ್ತು. ಯಾರೋ ಒಬ್ಬ ಬ್ರೋಕರ್ ಕರ್ಕೊ ಬಂದ ಅಂದ್ಬಿಟ್ಟು ಈ ಕೆಲಸ ಹಿಂಗೆ ಮಾಡ್ಕೊಂಡಿದ್ದೀರಿ ಅಲ್ಲಕನವ. ಅವನ್ನ ವಿಚಾರಿಸಿದ್ರೆ ಬ್ರೋಕರ?
ಆ ನನ್ನ ಮಗನು ಸೇರ್ಕೊಂಡಿದ್ದಾನಂತೆ ತಾಕು, ಪೊಲೀಸ್ನವ್ರು ಬಾಯ್ ಬಿಡಿಸ್ಬಿಟ್ಟು ಅವನು ಅರೆಸ್ಟ್ ಮಾಡಿದಾರಂತೆ ಕಣ್ ಕೆಂಪಕ್ಕ.
ಆ ನನ್ನ ಮಗನುವೇ ಸರಿ ಕತ್ ಬಿಡು. ಅಲ್ಲ, ಎಲ್ಲ ಸೇರ್ಕೊಂಡು ಯಾವ ಥರ ಮೋಸ ಮಾಡಕ್ ನಿಂತವ್ರು ನೋಡು ಲೋಪರ್ ನನ್ನ ಮಕ್ಕಳು.
ಅಯ್ಯೋ ಕೆಂಪಕ್ಕ, ಏನೋ ಕನಕ, ದೇವ್ರದ ಇದ್ದಿಂದವ ನಾವು ಮಾಡಿದ ದಾನ ಧರ್ಮ ಅದು ಯಾರು ಹಿರಿಕರು ಮಾಡಿದ್ರು ಯಾರೋ ಒಟ್ಟಿಗೆ ಏನಾರು ಅಲ್ಲಿ ದುಡ್ಡು ಕಾಸ್ತೆ ಹಂಗಾರೆ ಅಲ್ಲಿಕ ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಕೋಬೋದು. ಜೀವನ ಹಾಳಾಗಿದ್ರೆ ಏನಕ್ಕ ಮಾಡೋದು, ಏನು ಮಾಡೋದು ಹೇಳು?
ಇನ್ನೇನವ ಕಷ್ಟ ಅಲ್ವ ಮಗ? ಯಪ್ಪ, ನೀನು ಹೇಳೋದು ನೋಡು, ನನಗೆ ಎದುರ್ಕಾಯ್ತದೆ ಕಂತಾಯಿ. ಇವತ್ತೊಂದು ಕಾಲದಲ್ಲಿ ಪದ್ಮ, ನೀನೇನಾರು ಅನ್ಕೋ, ಭಾಳ ಕಷ್ಟ ಕಣವ. ಯಾರನ್ನೂ ನಂಬಂಗಿಲ್ಲ ಮಾತ್ರವ. ಅಯ್ಯೋ, ಗೊತ್ತಿರೋರ್ಗೆ ಮಾಡು. ಶ್ರೀಮಂತಿಗೆ ಅದು ಇದು ಅನ್ಕೊಂಡು ನೋಡ್ಕೊಂಡು ಹೋಗ್ಬಿಟ್ಟು ಹಳ್ಳಕ್ಕೆ ಬೀಳ್ಬೇಡಿ. ಈಗ್ಲಾರೆ ಅರ್ಥ ಮಾಡ್ಕೊಂಡು ಎಲ್ಲಾರೇ ಅನುಕೂಲವಾಗಿರೋತಕ್ಕೆ ಮಾಡು. ಇವತ್ತು ನಮ್ಮ ಮಕ್ಕಳು ನಾವು ಹೆಂಗೆ ಆಸೆ ಮಾಡ್ತೀವಿ, ಒಳ್ಳೆ ಕಡೆಗೆ ಮಾಡಬೇಕು ಅಂದ್ಬಿಟ್ಟು ಆಸೆ ಮಾಡ್ತೀವಿ, ಹಂಗೆ ನೀನುವೇ ನೋಡು. ಇಲ್ಲೇ ಗೊತ್ತಿರೋ ಜಾಗಕ್ಕೆ ಅಚ್ಚುಕಟ್ಟಾಗಿರೋರು ಅವರೇ ಮದುವೆ ಮಾಡೋದು ಕಲಿ. ಅದು ಬಿಟ್ಬಿಟ್ಟು ಇರಪ್ಲೇನ್ ಅದೇ ಅದೇ ಇದದೇ ಅನ್ಕೊಂಡು ಅವ್ನು ಸುಳ್ಳು ಹೇಳ್ದ ಅನ್ಕೊಂಡು ಒಪ್ಕೊಂಡು, ಅಯ್ಯಪ್ಪ, ಅವೆಣ್ಣ ಜೀವನ ಹಾಳು ಮಾಡಿರೋಲ್ಲ, ಹಾಳು ಮಾಡಿರೋಲ್ಲ. ಒಂದೇ ಸತಿ ತೋರ್ಸಾಗ ಬೆಟ್ಟ ತೋರಿಸ್ತಾರೆ, ಆಮೇಲೆ ಹಿಂಗೆ ಆಯ್ತದೆ ನೋಡಿ ಯಾವ ಥರ ಆಯ್ತು ಅಂತ.
ಕೆಂಪಕ್ಕ, ನಮ್ಮ ಹೊಟ್ಟೆವ್ರಿಗಂತೂ ಅಕ್ಕ ನಿಜವಾಗ್ಲೂ ಆ ಸಾಕಿಂದು ಹೊರಗೆ ಬಂದಿಲ್ಲ ಕನಕ. ದುಡ್ಡು ಕಿತ್ಕೊಂಡು ಹೊಂಟೋಗ್ಬಿಟ್ಟಿದ್ರೆ ಏನು ಮಾಡೋದು ಅನ್ನೋದೇ ಅವ್ರ ಯತ್ನೆ ಆಗಿದ್ದು.
ಅವ್ವ, 80 ಲಕ್ಷ ದುಡ್ಡು ಅಂದ್ರೆ ಏನು ಹೆಚ್ಚು ಇದಾಯ್ತವ್ವ? ಮಡಿಕೊಂಡಿದ್ದೀರ ಮನೇಲಿ? ಬ್ಯಾಂಕಿಂಗ್ ಕಂಡು ಮಡಗಿದ್ದೀರ?
ಕೊಡೋರು ಕೊಟ್ಬಿಟ್ಟ ಕನಕ. ಸಾಲ ಕನಕ ಇಸ್ಕೊಂಡಿದ್ದು 60 ಲಕ್ಷ ದುಡ್ಡ ಸಾಲ ಇಸ್ಕೊಂಡಿದ್ರು. ಅವಳಿಗೆ ಆಗ ಹುಟ್ಟಿದ ತಕ್ಷಣವೇ ಇನ್ಸೂರೆನ್ಸ್ ಮಾಡಿಸಿದ್ರು ದುಡ್ಡು ಬರಂಗಿ ಮದುವೆಗೆ. 60 ಲಕ್ಷ ದುಡ್ಡು ಬರ್ತಿತ್ತು ಅಕ್ಕ. ಅದನ್ನ ಆಸೆ ಮಾಡಿಕೊಂಡು ಒಳ್ಳೆ ಕಡೆಗೆ ಮಾಡೋದ ಅಂತ ನಾವು ಹಿಂಗೆ ಮಾಡಿದ್ದು ಕನಕ. ಅದು ಬರೋಕೆ ಇನ್ನೂ ಒಂದು ತಿಂಗಳು ಬೇಕಾಗಿತ್ತು ಅಂತ ಯಾತವು ಇವರು ವ್ಯಾಪಾರ ಮಾಡಕ್ಕಿದ್ವ ಸಾವುಕಾರಿತಾವು ಕೊಡಿ ಅಂದ್ಬಿಟ್ಟು ಎಲ್ಲ ಹೇಳಿ ನಮ್ಮ ಕಷ್ಟ ಅಂದ್ಬಿಟ್ಟು ಕೊಟ್ಟಿದ್ರು ಪಾಪ ಅವರು. ತಗೊಂಡೋಗಿ ನೆನೆ ಬಿಸ್ಲೇ ಕೊಟ್ಬಿಟ್ರು, ಹಿಂಗೆ ಮದುವೆ ನಿಂತೋಯ್ತು ತಗೊಳ್ಳಿ ಅಂದ್ಬಿಟ್ಟು.
ಹೆಂಗೋ ಬಿಡವ, ಹೆಂಗೋ ಒಳ್ಳೆ ಕೆಲಸ ಆಯ್ತು ಬಿಡತ್ತಾಗೆ. ಸಾಲ ಮಾಡಿರೋ ದುಡ್ಡ ಯಪ್ಪ, ಹೆಂಗೋ ಒಳ್ಳೇದಾಯ್ತಲ್ಲ ಬಿಡು. ಈಗ ಎಲ್ಲೋಯ್ತು?
ಅಯ್ಯೋ, ಇವರು 3-4 ದಿವಸದಿಂದನೂ ಅದನ್ನೇ ಮುನ್ಸ್ಕೊಂಡಿಸ್ಕೊಂಡು ಯಾವ ವ್ಯಾಪಾರಕ್ಕೆ ಹೋಗಿತ್ತಿಲ್ಲ, ಎಲ್ಲೂ ಇಲ್ಲಕ್ಕ. ಆಗ ನೆನೆ ದಿವಸ ಸಂದೆಲಿ ಪಾಪ ಯಶೋದಕ್ಕ ಅವಣ್ಣ ಎಲ್ಲ ಬಂದು ಜಯಣ್ಣುವೆ ಕುಣ್ಸ್ಕೊಂಡು ಸುಮಾರು 10 ಗಂಟೆ ಕೂತಿರು ಕನಕ ಪಾಪ. ಒಂದು 9:30 10 ಗಂಟೆ ಗಂಟಲು ಕೂತ್ಕೊಂಡು ಮಾತಾಡಿ ಹೋಗು ಹಿಂಗೆಲ್ಲ ಆಡ್ಕೊಂಡು ಮನೇಲಿ ಕುತ್ಕೊಂಡ್ರೆ ಆದದ ಯಾವಾರ ನಡಿಬೇಡ್ದ, ಮನೆ ಭಂಗ ನಡಿಬೇಡ್ದ, ಉಪ್ಪೆಣ್ಣೆ ಭಂಗ ನಡಿಬೇಡ್ದ, ಹಿಂಗೆ ಕೂತ್ಕೊಂಡ್ರೆ ಆಯ್ಕಿಲ್ಲ. ಆಗಿದಾಯ್ತು ಹೋಗಿದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೋಬೇಡ, ಹೋಗ್ಬಿಟ್ಟು ಅದೇನು ವ್ಯಾಪಾರ ಗೀಪಾರಕ್ಕೆ ಹೋಗಪ್ಪ ಅಂತ ಎಲ್ಲ ಕುಣ್ಸ್ಕೊಂಡು ಹೇಳಿದ್ರು. ಅದಕ್ಕೆ ಎದ್ದಿ ಒತ್ತಾರಿಂದ ಕೆಲಸ ಹೋದ್ರು ಆಟ ತಗೊಂಡು.
ಅಯ್ಯೋ, ಓಲಿ ಸುಮ್ಕಿರ್ ಪದ್ಮ, ಓಲಿ ಸುಮ್ಕಿರು ಪಪ್ಪ. ಅಯ್ಯೋ, ನಿಜವಾಗ್ಲೂ ಒಸಿ ಬೇಜಾರಾಗಿತ್ತಿರಕಂತಾಯಿ, ನೀನೇನಾರು ಅನ್ಕೋ, ಭಾಳ ಬೇಜಾರಾಗಿತ್ತು ನಮಗೆ. ಅದಕ್ಕೆ ಹೆಂಗೋ ಒಳ್ಳೇದಾಯ್ತು ಬಿಡತ್ತಾಗೆ. ಅಯ್ಯೋ, ಕೇಳಿ ನಮ್ಗಂತೂ ಒಸಿ ಇದಾಗ್ಲಿಲ್ಲ ಕಣವ.
ಅಯ್ಯೋ, ನೀವೇ ಕೆಂಪಕ್ಕ, ಅದಕ್ಕೆ ನೀವಾರು ಬಂದಿದ್ದೀರಿ ಅಲ್ಲ. ಗಂಗೆ ಅದಕ್ಕೆ ಒಂದು ಫೋನ್ ಮಾಡಿ ಒಂದು ಸಮಾಧಾನ ಹೇಳಿಲ್ವಲ್ಲ ಅವ್ರಿಗೆ. ಏನು ಮಾಡಿದೆವು ನಾವು? ನಾವು ಏನದಕ್ಕೆ ಮಾಡಿದೆವು? ಏನು ಕೆಂಪಕ್ಕ ನಾವು ಅವ್ರಿಗೆ ಮಾಡಿದೆವು? ಅಲ್ಲ, ಏನು ಈಗ ಎಲ್ಲಾರು ನಮ್ಮ ಅಣ್ಣ ದುಡ್ಡು ಬತ್ತಲ್ಲ ಕಿತ್ಕೊಂತೀನಿ ಇದಾವ. ಕೊಟ್ಟರು ಕೊಟ್ಟರು ಅವರೇ ತಂದು ಒಂದು 5 ಲಕ್ಷ ಕಣೆ ಏನೋ ಕೊಟ್ಟರು ಅವ್ರ ಕೈಲಿ. ಇಲ್ಲ ಅಂತ ಹೇಳಕ್ಕಿಲ್ಲ. ಯಾವಾಗ ಆಗ ಸುಮಾರು ವರ್ಷ ಆಯ್ತು ನಮ್ಮ ಹೋಗಿದ್ದಕ್ಕಿಂತ ಇತ್ತಲ್ಲ ಆಗಲೇ. ಇನ್ನು ನಮ್ಮ ಹೊಸ ಆಯ್ತು 3-4 ವರ್ಷ ನನಗೆ. ಅದು ಬಿಟ್ರೆ ಇನ್ನು 1 ರೂಪಾಯಿ ನಾವು ಕೇಳಿಲ್ಲ, ಬೇಡ ನಮಗೆ. ಅವಳೇ ಅಯ್ಯೋ ಒಂದು ಮಗದೇ ಚಿಂದಂಗೆ ಹೆಂಗೋ ಸಾಕೊಂಡು ಹೋಗ್ಲಿ ಅಂತ ನಾವು ಅಷ್ಟು ಆಸೆ ಮಾಡ್ತೀವಿ. ಅಂಥದ್ರಲ್ಲಿ ಇವಳು ಒಂದು ಮಾತ ಕೇಳಿಲ್ವಲ್ಲ, ಚೆನ್ನಾಗಿದೆಯವ ಏನವ ಹಿಂಗೆಲ್ಲ ಆಯ್ತಲ್ಲ ಅನ್ನೋದು ಬರ್ನಿಲ್ವಲ್ಲ ಕೆಂಪಕ್ಕ. ನಾನು ಹೇಳೋದು ನಿಮ್ಗೇನ ಕಣೆ ಬರ, ನೀವು ಬಂದು ಇವೆಲ್ಲ ವಿಚಾರಿಸ್ಬೇಕು ಬಿಡಬೇಕು ಅನ್ನೋದು ಏನಣೆ ಬರ. ಆಗ ನಿಮ್ಗೆ ಕೆಲಸ ಇಲ್ವಾ? ನೀವೇನು ಕೆಲಸ ಇಲ್ದಂಗೆ ನಿಂತಿದ್ದೀರಾ? ಅದಕ್ಕೆ ಕೆಲಸ ಇಲ್ವಾ? ಅದಕ್ಕೆ ಕೆಲ್ಸಕ್ಕೆ ಹೋದ್ರೆ ಕೂಲಿ ಕೊಡೋಕ್ಕಿಲ್ವಾ ಹೇಳಿ? ಹಿಂಗೆ ಬುದ್ಧಿ ಕಲ್ತವಳಲ್ಲ ಇವಳು, ಸರಿಯಾ ನಿಮ್ಮದು ನಿಮ್ಮ ತಂಗೆ? ನೀವು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ ನಿಜವಾಗ್ಲೂ.
ನನಗೆ ಭಾಳ ಬೇಜಾರಾಗದೆ ಕನ್ಕೆಪ್ಪಕ್ಕ.
ಅಯ್ಯೋ, ನಾನು ಏನವ ಮಾಡನಿ, ನಾನು ಏನು ಮಾಡನಿ ಹೇಳು ಗಂಗ್ ಪದ್ಮ. ನಾನು ಏನಾರು ಹೇಳಂಗಿದ್ದದ ಅವಳಿಗೆ? ಅವಳು ಇಷ್ಟ, ಅವಳು ಅರ್ಥಕೋಬೇಕು. ಇನ್ನು ಹಿಂಗಲ್ಲ ಹಂಗೆ, ಅಯ್ಯೋ ಬಿಡು, ಹೋಗದ ಮಾತಾಡ್ಸದ ಮುಟ್ಟದ ಅನ್ನೋದು ಅವಳ ಆತ್ಮದಲ್ಲಿ ಅವಳು ಗುಟ್ಟಬೇಕು ಹೊರ್ತು ನಾವೇ ಹೇಳಿ ಕೇಳಿದ್ರೆ ಅದು ಬಂದದ ತಾಯಿ? ಹೇಳಿ ನೀನೇ.
ಅಯ್ಯ ಬುಡಕ, ಏನು ಯಾರಿ ಗುಣಮನ ಇಲ್ಲ ಕತೆ. ಗುಣಮನ ಭಾವಣಿಕೆ ಇಲ್ದೋದ್ಮೇಲೆ ಅದೇನಂಗೆ ಗುಣಮನ ಭಾವಣಿಕೆ ಇಲ್ಲ ಕತೆ, ಸುಮ್ಮನೆ ಹೇಳೋದಷ್ಟೇ. ಅಯ್ ನಿಜವಾಗ್ಲೂ ಅಕ್ಕ, ನೀನು ಏನಾರು ಅನ್ಕೋ, ನಾನು ನಿಜವಾಗ್ಲೂ ಸಖತ್ತು ಬೇಜಾರಾಗೋಯ್ತು ಕಣಕ್ಕ ನನಗೆ. ಸಖತ್ತು ಈ ಸತಿ ಬೇಜಾರಾಗೋಯ್ತು. ಕಷ್ಟ ಸುಖಕ್ಕಿಲ್ದೋದು ಇನ್ಯಾತ್ಕಕ್ಕ? ಆ ಎಂಗೇಜ್ಮೆಂಟಿಗೆ ಎಲ್ಲ ಮುಗ್ದೋದ್ಮೇಲೆ ಬಂದ್ಲು. ಹಾಂ, ಹೋಗ ಎಲ್ಲ ನಾವು ಪಾತ್ರೆ ಪಗಡಲ್ಲಿ ತುಂಬ್ಕೊಬರಂಗೆ ಕೆರ್ಕೊಂಡು ಒಂಚೂರು ನಾನು ಗೋರಿ ಕೊಟ್ಟೆ. ಹಂಗಕ್ಕ ಬಂದು ಮುಂದೆ ಓಡಾಡ್ಕೊಂಡು ಉಣ್ಕೊ ತಿನ್ಕೊಂಡಿದ್ದೀರಿ ಏನಾಯ್ತಿತ್ತು? ಆ ಮಗಿನೂ ಕಳ್ಸ್ಕೊಟ್ಟಿಲ್ಲ ನೋಡಿ ನಿಮ್ಮ ಜೊತೆ.
ಅಯ್ಯೋ, ಕಳಿಸ್ಕೊಡು ಅಂದೆ, ಕರ್ಕೊಬತ್ತೀನಿ ಕತ್ ಹೋಗು ನೀನು ಅಂತ ಅಂದ್ಲು. ಇನ್ನೇನು ಮಾಡಂಗಿದ್ದದು? ಇನ್ನು ಒತ್ಕೊ ಬರಂಗಿದ್ದದ? ಅದಕ್ಕೆ ನಾನು ಬಂದ್ಬಿಟ್ಟೆ ಕಣವ. ಅಯ್ಯೋ, ಅವ್ರ ಮಕ್ಕಳನ್ನ ಅವ್ರು ಹೆಂಗಾರು ಇಸ್ಕೊಳ್ಳಿ ಅಂತ ಕಳ್ಸಕ್ಕೂ ಇಲ್ಲ ಈಗ ಜಾಸ್ತಿ ನಮ್ಮ ಮನೆಗೆ. ಆಗ ಬಿದ್ದೆ ಎದ್ದು ಬಿದ್ದು ನಮ್ಮ ಮನೆ ತವೇ ಇರ್ತಿತ್ತು. ಈಗ ಕಳ್ಸಕ್ಕೂ ಇಲ್ಲ ಕಣವ. ಹಂಗಿರ್ಸ್ಕೊಂಡವಳೆ ಮಗನ, ಇನ್ನೇನು ಮಾಡಂಗಿದ್ದದು? ನನಗೆ ಆಸೆ ಒಯ್ದನ್ ಕಂಡ್ರೆ ಅದುವೇ ಬಾಕ್ಲು ನಿಂತ್ಕೊಂಡು ನಗೀತದೆ. ಯಾಕೋ ನಮ್ಮ ಮನೆ ತಕ್ಕೆ ಬರ್ತಾ ಇಲ್ಲ. ಇನ್ನೇನು ಮಾಡೋಣವ? ಇನ್ನೇನು ಮಾಡಂಗಿದ್ದದು ಹೇಳು.
ಏನು ದುರ್ಬುದ್ಧಿ ಕಲ್ತಿದಾರೋ ಏನೋ ಕಾಣಕಂತೆ ಹೋಗ್ರತ್ಕೆ. ನಿಜವಾಗ್ಲೂ ಇತ್ತು ನಮ್ಗಂತೂ ಇವೆಲ್ಲ ನೋಡಿದ್ರೆ ಭಾಳ ಬೇಜಾರಾಯ್ತದೆ ಕಣತ್ಕೆ, ಭಾಳ ಬೇಜಾರಾಯ್ತದೆ.
ನಮ್ಗೇನು ಬೇಜಾರಾಯ್ಕಿಲ್ವ ಪದ್ಮ? ಹೇಳ್ತೀಯಲ್ಲ, ಇರತ್ತವು ಅಂತವು ಇರತ್ತವು, ಚೆನ್ನಾಗಿರತ್ತವು, ಚೆನ್ನಾಗಿರ್ಬೇಕು. ಅವು ಕಿರಾಕ್ ಪುರಾಕಿಲಕದ್ ಬಿಡು. ಏನು ಕತೆ, ಏನೋ ಕಾಣೆ ಕತೆ.
ಸರಿ ಕೂತ್ಕೊಳ್ಳಿ, ಒಂಚೂರು ಕಾಪಿನಾರು ಮಾಡ್ಕೊ ಬರ್ತೀನಂತೆ.
ಏ, ಬೇಡ ಸುಮ್ಕಿರವ, ಏನು ಬೇಡ ಸುಮ್ಕಿರುವ. ಅಯ್ಯೋ, ನಾವು ಹೋಗ್ಬೇಕು ಕಣ್ಮಗ.
ಇರಿ ಹೋಗಿವ್ರಿ, ಅದಕ್ಕೆ ಹೋಯ್ತೀನಿ ಅಂತ ಹೇಳಕ್ ಬಂದ್ರ ಇರಿ ಇವತ್ತು ನಾಳೆಗೆ ಎದ್ದೆ ಹೊತ್ತಿಗೆ ಹೋಗಿರಂತೆ.
ಇಲ್ಲಕ್ಕ ಸುಮ್ಕಿರವ, ಚಿನ್ನುನ ಅವ್ರ ಮನೆ ಹಬ್ಬ ಅಲ್ವಾ ಇದು ದೀಪಾವಳಿ, ಅದಕ್ಕೆ ಬರಕ್ಕೆ ಹೇಳೋಳೆ.
ಇಲ್ಲಿ ಮಾಡಕ್ಕಿಲ್ಲ ಮತ್ತೆ ಊರಿಗೆ ಬಂದು.
ಅದೇ ಹಂಗೆ ಮಾಡೋಳ ಕಾಣಪ್ಪ. ಒಟ್ಟಿಗೆ ಬಮ್ಮ ತಿಂಡಿ ಬೇಯಿಸ್ಕೊಡು ಅಂದ್ಲು. ಎಲ್ಲೋ ತಿಂಡಿ ಬೇಯಿಸ್ಕೊಂಡು ತಕ ಬಂದಿಲ್ಲಿ ಎಡೆ ಕಳೆ ಏನಾರು ಅತ್ತೆಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.